ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಏನು ದಸರಾ ಹಬ್ಬಕ್ಕೆ GST ಅನ್ನು ಕಡಿಮೆ ಮಾಡುವ ಮುಖಾಂತರ ಬಡ ರೈತ ಕೂಲಿ ಕಾರ್ಮಿಕರಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ರೈತ ಸಂಘದಿಂದ ಮತ್ತು ಬಡ ರೈತ ಕೂಲಿ ಕಾರ್ಮಿಕರ ಪರವಾಗಿ ಕೃತಜ್ಞತೆಯನ್ನು ನಾವು ಸಲ್ಲಿಸ್ತಾ ಇದ್ವಿ. ಅದರಂತೆ ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರನ್ನು ನಿದ್ದೆಗೆಡಿಸುತ್ತಿರುವಂತಹ ಬಂಗಾರ ಮತ್ತು ಚಿನ್ನದ ಬೆಲೆ ಗಗನಕ್ಕೇರಿದೆ. ಏನು ಇವತ್ತು ಆ ಗಿನ್ನಿಸ್ ದಾಖಲೆಯತ್ತ ಮುನ್ನುಗ್ತಾ ಇದೆ. ಇವತ್ತು ಬಡವರೇನಾದ್ರೂ ಮದುವೆ ಮಾಡ್ಬೇಕಂದ್ರೆ 1 ಗ್ರಾಮ್ ಬಂಗಾರದ ಬೆಲೆ ಕನಿಷ್ಠ 11ರಿಂದ 12,000 ರೂಪಾಯಿ ದಾಟ್ತಾ ಇದೆ. ಆದ್ರೂ ಸಹ ಈ ಹೊರದೇಶಗಳಿಂದ ಏನು ಚಿನ್ನ ಮತ್ತು ಬಂಗಾರವನ್ನು ನಾವು ಆಮದು ಮಾಡ್ಕೊಂತಾ ಇದೀವಿ. ಆದ್ರಿಂದ ಈ ಸುಂಕ ಅಂದ್ರೆ ಶುಲ್ಕ ಹೆಚ್ಚಳ ಮಾಡ್ತಾ ಇರೋ ಮುಖಾಂತರ ಅದರ ಬೆಲೆ ನಿಗದಿ ಆಗ್ತಾ ಇಲ್ಲ. ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರ ರಕ್ಷಣೆಗಾಗಿ ಈ ಒಂದು ಬಂಗಾರದ ಮೇಲೆ ಹೆಚ್ಚಿನ ಸುಂಕ ಏನಿದೆ ಅದನ್ನು ಕಡಿಮೆ ಮಾಡುವ ಮುಖಾಂತರ ಮತ್ತು ಈ ಮಾರ್ವಾಡಿಗಳು ಈ ಬಂಗಾರದ ಬೆಲೆಯನ್ನು ಅವರ ಇಷ್ಟಕ್ಕೆ ಬಂದಂಗೆ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಯಾವುದೇ ಅಂಗಡಿಗಳ ಮುಂದ್ಗಡೆ ಇವತ್ತು ಬೆಲೆ ಏನು ನಾಮಫಲಕಗಳು ಆಗ್ತಾ ಇಲ್ಲ. ಇವತ್ತು 1 ಗ್ರಾಮ್ ಬಂಗಾರನ ತೆಗಿಬೇಕಂದ್ರೆ ಮಕ್ಕಳದ್ದೇನಾದ್ರೂ ಇವತ್ತೇನ ಹುಟ್ಟಿದಬ್ಬ ಇದೆ, ಇಲ್ಲಾಂದ್ರೆ ಅವ್ರಿಗೆ ಏನಾದ್ರು ಗಿಫ್ಟ್ ಕೊಡ್ಬೇಕಂತ ಹೇಳಿ ಬಡ ರೈತ ಕೂಲಿ ಕಾರ್ಮಿಕರು ಹೋಗಿ ಅಲ್ಲೇನಾದ್ರೂ 1 ಗ್ರಾಮ್ ಚಿನ್ನ ಕೆಡಿಬೇಕಂದ್ರೆ 12ರಿಂದ 12,500 ಬೇಕು. ಇನ್ನು ಬಡ ರೈತ ಕೂಲಿ ಮದುವೆಗಳು ಹೆಂಗ್ ಮಾಡೋದು, ಯಾವುದೇ ಸಭೆ ಸಮಾರಂಭಗಳಿಗೆ ಯಾವ ರೀತಿ ಬಂಗಾರ ಕೊಡೋದು? ಅದರಿಂದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈ ಒಂದು ಬಂಗಾರ ಮತ್ತು ಚಿನ್ನದ ಬೆಲೆಯನ್ನು ನಿಯಂತ್ರಣ ಮಾಡಲು ವಿಶೇಷವಾದ ಒಂದು ಕಾನೂನನ್ನು ಜಾರಿ ಮಾಡುವ ಜೊತೆಗೆ ಈ ಒಂದು ಶುಲ್ಕವನ್ನು, ಅಂದ್ರೆ ಅದ್ರ ಮೇಲೆ ಏನು ತೆರಿಗೆ ಹಾಕ್ತಿದೆ, ಆ ತೆರಿಗೆಯನ್ನು ಸಂಪೂರ್ಣವಾಗಿ ಕಡಿಮೆ ಮಾಡುವ ಮುಖಾಂತರ ಬೆಳ್ಳಿ ಮತ್ತು ಬಂಗಾರ ಚಿನ್ನದ ಬೆಲೆಯನ್ನು ಕಡಿಮೆ ಮಾಡಿ ಆ ಒಂದು ಬಡ ರೈತ ಕೂಲಿ ಕಾರ್ಮಿಕರ ಒಂದು ರಕ್ಷಣೆಯನ್ನು ಮಾಡಬೇಕಂತೇಳಿ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ.